ತಪ್ಪು ಸರಿ ಎಲ್ಲರದು ಒಂದೇನೆ, ಸರಿನಾ? ನ್ಯಾಯ ಎಲ್ಲರಿಗೂ ಒಂದೇನೆ. ಶಿಕ್ಷೆ ಆಗುತ್ತೆ, ಅದೇನಿದೆಯೋ ಪರಿಗಣಿಸಿ ಇದು ಮಾಡ್ತಾರೆ, ಸರಿನಾ? ತಪ್ಪು ಯಾವ್ದಿದೆ ಸರಿ ಯಾವ್ದಿದೆ ನೋಡಿ ಮಾತಾಡಿ.
ನಿಮ್ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್? ನಿಮ್ಮ ಅಭಿಪ್ರಾಯ ಕೇಳ್ತಾ ಇದ್ದೀನಿ ನಾನು.
ಸರ್, ಅಲ್ಲಿ ಅನುಭವಿಸ್ದಿರೋರು ಗೊತ್ತಿರುತ್ತೆ ಸರ್, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ
ಅಲ್ಲ, ನಿಮ್ ಪ್ರಕಾರ. ನಾನೇನ್ ಜೈಲಿಗೆ ಹೋಗಿಲ್ಲ, ನಾನೇನ್ ಜೈಲಿಗೆ ಹೋಗಿಲ್ಲ ಅಣ್ಣ.
ಜೈಲೇ ಶಿಸ್ತಾಗಿಲ್ಲ, ಜೈಲೇ ಶಿಸ್ತಾಗಿಲ್ಲ.
ಸರ್. ಸರ್ ನಾವು ಹೋಗಿಲ್ಲ
ಅಲ್ಲಿ ಫೋನ್ ಕೊಡ್ತಾ ಇದಾರೆ, ಇದ್ ಮಾಡ್ತಾ ಇದಾರೆ ಅಂತ ಜೈಲೇ ಸರಿ ಇಲ್ಲ.
ಅದೇ ನಿಮ್ಮ ಅದೇ ಹೇಳಿ,
ಸರ್ಕಾರನೇ ಸರಿ ಇಲ್ಲ. ಸರ್ಕಾರದ ಬಗ್ಗೆ ಸರ್ಕಾರ ಕೇಳ್ಬೇಕು ನೀವು ಅವಾಗ.
ಇದನ್ನೇ ಮಾತಾಡಪ್ಪ ನೀನು ಅಂತ ಹೇಳ್ತಿರೋದು.
ಸರ್. ಒಳ್ಳೆ ಅಧಿಕಾರಿಗಳು ಬರ್ಬೇಕಷ್ಟೇ ಸರ್. ಏನು ಹೇಳಿ, ಜೈಲರ್ಗಳಾದವ್ರು ಒಳ್ಳೆ ಅಧಿಕಾರಿಗಳಿದ್ದಾಗ ಇವೆಲ್ಲ ನಡೆಯೋದಿಲ್ಲ.
Okay sir, thank you. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ರಘು ಅಂತ.
ಹಾಂ, ರಘು ಅವರೇ.
ರಘು. ಹಾಂ,
ರಘು ಅವರೇ, ಇವಾಗ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ.
ಹೌದು.
ನಿಮ್ಮ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್?
ಜೈಲು ಅಂದರೆ ಶಿಕ್ಷೆ ಅಪರಾಧಿ ಮಾಡಿದರೆ ಅವನಿಗೆ ಪರಿವರ್ತನೆ ಆಗೋ ಥರ ಇರಬೇಕು.
ಪರಿವರ್ತನೆ ಆಗೋ ಥರ ಇರಬೇಕು. ಬಟ್ ಆಗಿದ್ದೇನು ಸರ್?
ಅನಾಹುತ ಆಗಿದೆ.
ಅನಾಹುತ ಆಗಿದೆ. ಸೊ ಯಾರು ಹೊಣೆ ಸರ್? ಸರ್ಕಾರ ಹೊಣೆನಾ? ಯಾರು ಹೊಣೆ ಇದಕ್ಕೆ? ಇದ್ರಲ್ಲಿ darshan ತಪ್ಪು ಅಂತ ಹೇಳಕ್ ಬರಲ್ಲ.
ಅಲ್ಲ, ಯಾರ್ದು ತಪ್ಪು ಅಂದರೆ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆ ಎಲ್ಲ ಕರಪ್ಷನ್ ಆಗಿದೆ.
ವ್ಯವಸ್ಥೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ವ್ಯವಸ್ಥೆ ಎಲ್ಲ ಸರಿ ಹೋಗಬೇಕು. ವ್ಯವಸ್ಥೆ ಏನಿದೆ, ಕಾನೂನು ಏನಿದೆ, ಸಂವಿಧಾನದಲ್ಲಿ ಕಾನೂನು ಏನಿದೆ, ವ್ಯಕ್ತಿ ಒಬ್ಬ ಅಪರಾಧಿ ಮಾಡಿದ ಮೇಲೆ ಒಳಗಡೆ ಹೋದ್ಮೇಲೆ ಅವನು ಪರಿವರ್ತನೆ ಆಗಿ ಆಚೆ ಬರಬೇಕು ಅಂತ ಇದೆ. ಅದು ಪರಿವರ್ತನೆ ಆಚೆ ಬಂದರೆ ಸರಿ ಹೋಗುತ್ತೆ, ಅದು ಆಗ್ತಾ ಇಲ್ಲ. ಹಾಂ.
ಏನಜ್ಜಿ ನಿಮ್ಮ ಹೆಸರು?
ಅನ್ಮೇಲಮ್ಮ ಅನ್ಮೇಲಮ್ಮ.
ಅಲ್ಮೇಲಮ್ಮ, ಎರಡ್ ಸಾವಿರ ರೂಪಾಯಿ ಕಾಸು ಬಂತ?
ಹ್ಞೂ
ನಿಜವಲ್ವೇ?
ಬಂತು.
ಅಯ್ಯೋ ಖುಷಿ ನೋಡ್ರಪ್ಪ.
ಹ್ಞೂ ಬಂತು.
ಓ ಬಂತು ಖುಷಿನಾ?
ನಮ್ಮ ಯಡಿಯೂರಪ್ಪ ಹಾಕಿರು ಅಲ್ಲ.
ಯಡಿಯೂರಪ್ಪ ಅವ್ರು, ಯಡಿಯೂರಪ್ಪ ಎರಡ್ ಸಾವಿರ ರೂಪಾಯಿ ಹಾಕಿ
ಗೊತ್ತಾಗಲ್ಲ.
ಅವ್ ಒಡಲ ಯಡಿಯೂರಪ್ಪ ಅವ್ರ ಕಡೆ ಇರೋದು ಗೊತ್ತಾಯ್ತು.
ಸಿದ್ದರಾಮಯ್ಯ ಬಾಯಿ ತಪ್ಪು ಹೇಳ್ಬಿಟ್ರು.
ಬಾಯಿ ತಪ್ಪು ಹೇಳ್ಬಿಟ್ರು. ಸರಿ, ಯಾ ಇವು ಈಗ ಟಿವಿ ದಿವ್ಸ ಎಲ್ಲ ನೋಡ್ತೀರಾ?
ಹಾಕಿರು ನಮಗೆ ತಿಂಗ್
ಹಾ, ನೋಡ್ತೀವಿ.
ಈಗ darshan ಮಾಡಿ ಸರಿಯಾ?
ತಿಂಗಳಿಗೆ ತುಂಬ ಹಾಕ್ತಾರೆ.
ತಪ್ಪು ತಪ್ಪು ತಪ್ಪು.
darshan ಮಾಡಿ ಸರಿಯಾ ನಿಮ್ ಪ್ರಕಾರ?
ಏನು ಮಾಡಕ್ಕಲ್ಲ, ತಪ್ಪು ಅಪ್ಪಿ ತಪ್ಪಿ ಆಗೋಯ್ತು ಕೆಲ್ಸ.
ಒಪ್ಪಿ ತಪ್ಪಿ
ಹ್ಞೂ ಏನು ಮಾಡೋಕ್ಕಲ್ಲ, ನಮ್ಮ ಅಭಿಮಾನಿ ನಮ್ಮ ಅಭಿಮಾನಿ ಏನು ಮಾಡೋಕ್ಕಾಗಲ್ಲ.
ಒಪ್ಪಿ ತಪ್ಪಿ ಆಗೋಯ್ತಂತ. ಅವರೇ ನಿಮ್ಮ ಅಭಿಮಾನಿ?
ಹ್ಞೂ ಹ್ಞೂ ಯಾವ ಹ್ಞೂ ಅನ್ಸಿಯಮ್ಮ ಅನ್ಸಿಯಮ್ಮ.
ನೀವು ಅವ್ರ ಅಭಿಮಾನಿನಾ? ಏನ್ ನಿಮ್ಮ ಹೆಸರು? ಹಂಚಿಯಮ್ಮ darshan ಅವ್ರ ಅಭಿಮಾನಿ ಅಂತ. ಅದಕ್ಕೆ ಏನು ಮಾಡಕ್ ಹೆಂಗಮ್ಮ ಒಬ್ಬನ ಜೀವ ತೆಗೆ ತಪ್ಪಲ್ವಾ?
ತಪ್ಪು ಅದು ತಪ್ಪು ಅಲ್ಲ ಅಂತ ಹೇಳಕ್ಕಾಗಲ್ಲ, ತಪ್ಪೇನೆ ಮಾಡಿ ತಪ್ಪೇನೆ. ಏನು
ಅದು ಮಾಡಿ ತಪ್ಪಾಗೋಯ್ತು, ಸರಿಪಡಿಸ್ಕೊಳ್ಳೋದು ಬಿಟ್ಬಿಟ್ಟು ಜೈಲಲ್ಲಿ ಅಷ್ಟು ಚೆನ್ನಾಗಿದ್ದು ಅದು ಹಿಂಗ್ ಮತ್ ಸಿಗಾಕೊಂಡು ಸರಿಯಾ?
ಇವಾಗ ಸಿಕ್ಕಾಕೊಂಬಿಟ್ಟವನೇ, ಇವಾಗ ಅನ್ಭವಿಸ್ಲೇಬೇಕು, ಮಾಡಿದ್ದು ಅನ್ಭವಿಸ್ಲೇಬೇಕು. ಇವಾಗ ತಪ್ಪು ಮಾಡಿದ್ಮೇಲೆ ಅನ್ಭವಿಸ್ಲೇಬೇಕು.
ನಿಮ್ಮ ಹೆಸರೇನು?
ಅಹಲ್ಯ.
ಅಹಲ್ಯ ಅವ್ರೆ, ನೀವೇನಂತೀರಾ? ನೀವು darshan ಫ್ಯಾನಾ?
ಏನಿಲ್ಲ ಸರ್, ನಾನು ರವಿಚಂದ್ರನ್ ಫ್ಯಾನ್.
ಬಾಬಾ ಅಯ್ಯಯ್ಯೋ, ಕ್ರೇಜಿ ಕ್ರೇಜಿ ಫ್ಯಾನು. ಏನಂತೀರಾ ಇವತ್ತು ಜೈಲು ಒಬ್ಬ ದೊಡ್ಡ ನಟ, ನಿಮ್ಮ ಅಭಿಪ್ರಾಯ ಏನು?
ಅವ್ರ ನಟನಾಗ ಆ ಥರ ಮಾಡಬಾರ್ದಾಗಿತ್ತು. ಆದರೂ ಅಭಿಪ್ರಾಯ ಏನೋ ಆಗಲ್ಲ, ಗೊತ್ತಾಗಲ್ಲ ಅನ್ನೋ ಥರನೇನೋ ಮಾಡ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ,
ಗೊತ್ತಾಗಲ್ಲ ಅನ್ನೋ ಥರ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಗೊತ್ತಾಗ್ಬಿಟ್ಟೈತೆ.
ಗೊತ್ತಾಗ್ಬಿಟ್ಟೈತೆ.
ಮತ್ತೆ ಜೈಲು ಅಂದ್ರೆ ಹೆಂಗಿರ್ಬೇಕಮ್ಮ
ಏನಾದರೂ ಅಭಿಪ್ರಾಯ ನಮಗೆ ಗೊತ್ತಿಲ್ಲ ಸರ್.
ನಿಮ್ ಪ್ರಕಾರ? ಜೈಲು ಅಂದ್ರೆ ಕೇಳಿದಿರಲ್ವಾ, ನಾವು ಹೋಗಿಲ್ಲ ನೋಡಿಲ್ಲ ಅಂತ ಭಾಗ್ಯ ಬರೋದ್ ಬೇಡ.
ಬೇಡ ಬೇಡ.
ಆದ್ರೂ ಜೈಲು ಅಂತಂದಾಗ ನಿಮ್ ತಲೆಯಲ್ಲಿ ಬರೋ ಅಂಥದ್ದು ಫಸ್ಟ್ ಏನು?
ಅನ್
ಬುದ್ಧಿ ಬರ್ಲೇಬೇಕು, ಬುದ್ಧಿ ಬರ್ಲೇಬೇಕು, ಬುದ್ಧಿ ಬರ್ಲೇಬೇಕು. ಯಾರಾದ್ರೂ
ಬುದ್ಧಿ ಬರೋದಕ್ಕಿಂತ ಹೆಚ್ಚಾಗಿ ಬುದ್ಧಿ ಕೆಡ್ತಾ ಇದ್ದಾರೆ ಇನ್ನುವೇ.
ಹ್ಮ್ ಅದನ್ನ ನಾವು ಅವ್ರ ಬುದ್ಧಿ ಬರೋ ನಾವೇನ್ ಮಾಡಕ್ಕಾಗ್ತದೆ?
ನೀವು darshan ಫ್ಯಾನಾ?
ಇಲ್ಲ, ಅಂಬರೀಷ್ ಫ್ಯಾನು.
ಓಹೋ, ಅಂಬರೀಷ್ ಫ್ಯಾನು. ಹ್ಮ್ ಸರಿ, ಏನಂತೀರಾ? ಅಂಬರೀಷ್ನ ಫಾಲೋ ಮಾಡ್ತಾರೆ darshan, ಬಟ್ ಇವತ್ತು ಆಗಿರುವಂತ ಕಥೆ ಏನ್ ಹೇಳ್ತೀರಾ?
ಏನು ಮಾಡೋದಕ್ಕಾಗಲ್ಲ ಸರ್, ಅದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ. ಅದು ಅವರು ಅರ್ಥ ಮಾಡ್ಕೋಬೇಕಾಯ್ತು, ನಾನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಜೈಲಲ್ಲಿ ನಾನು ಹೋಗ್ಬಿಟ್ಟಿದ್ದೀನಲ್ಲ ಅಂತ ಅವರು ಅರ್ಥ ಮಾಡ್ಕೋಬೇಕಾಯ್ತು. ಆದರೂ ಅವ್ರು ಅರ್ಥ ಮಾಡ್ಕೊಂಡಲೇ
ಜೈಲೊಳಗೆ ಆಲ್ರೆಡಿ ತಪ್ಪಾಗ್ಬಿಟ್ಟಿದೆ, ಆಲ್ರೆಡಿ ತಲೆ ಮೇಲೆ ಬಂಡೆಕಲ್ ಬಿದ್ದ್ಬಿಟ್ಟೈತೆ, ತಿರ್ಗಾ ಹೋಗಿ ಬಂಡೆಕಲ್ ಪಕ್ಕದಲ್ಲೇ ಕೂರೋದು ಅಂದ್ರೆ
ತಪ್ಪು, ಅದು ತಪ್ಪು ಅದು.
ಎಸ್, ಇವಿಷ್ಟು ನೆಲಮಂಗಲಕ್ಕೆ ಬಂದ್ವಿ, ಜನರ ಅಭಿಪ್ರಾಯವನ್ನ ತೆಗೆದುಕೊಂಡ್ವಿ. ಜನರು ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಹೇಳಿಕೆಗಳನ್ನ, ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಇಷ್ಟಗಳನ್ನ, ತಮ್ಮ ಕಷ್ಟಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತೊಂದು ಸಮಸ್ಯೆಯನ್ನ ಹಿಡ್ಕೊಂಡು ಮತ್ತೊಂದು ಏರಿಯಾದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada. ಇದು ನಿಮ್ಮ
ತಪ್ಪು ಸರಿ ಎಲ್ಲರದು ಒಂದೇನೆ, ಸರಿನಾ? ನ್ಯಾಯ ಎಲ್ಲರಿಗೂ ಒಂದೇನೆ. ಶಿಕ್ಷೆ ಆಗುತ್ತೆ, ಅದೇನಿದೆಯೋ ಪರಿಗಣಿಸಿ ಇದು ಮಾಡ್ತಾರೆ, ಸರಿನಾ? ತಪ್ಪು ಯಾವ್ದಿದೆ ಸರಿ ಯಾವ್ದಿದೆ ನೋಡಿ ಮಾತಾಡಿ.
ನಿಮ್ಮ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್? ನಿಮ್ಮ ಅಭಿಪ್ರಾಯ ಕೇಳ್ತಾ ಇದ್ದೀನಿ ನಾನು.
ಸರ್, ಅಲ್ಲಿ ಅನುಭವಿಸ್ದಿರೋರು ಗೊತ್ತಿರುತ್ತೆ ಸರ್, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ, ನಿಮ್ ಪ್ರಕಾರ. ನಾನೇನ್ ಜೈಲಿಗೆ ಹೋಗಿಲ್ಲ, ನಾನೇನ್ ಜೈಲಿಗೆ ಹೋಗಿಲ್ಲ ಅಣ್ಣ.
ಜೈಲೇ ಶಿಸ್ತಾಗಿಲ್ಲ, ಜೈಲೇ ಶಿಸ್ತಾಗಿಲ್ಲ.
ಸರ್ ಸರ್ ನಾವು ಹೋಗಿಲ್ಲ
ಅಲ್ಲಿ ಫೋನ್ ಕೊಡ್ತಾ ಇದ್ದಾರೆ, ಇದ್ ಮಾಡ್ತಾ ಇದ್ದಾರೆ ಅಂತ ಜೈಲೇ ಸರಿ ಇಲ್ಲ, ಸರ್ಕಾರನೇ ಸರಿ ಇಲ್ಲ.
ಅದೇ ನಿಮ್ಮ ಅದೇ ಹೇಳಿ,
ಸರ್ಕಾರದ ಬಗ್ಗೆ ಸರ್ಕಾರ ಕೇಳ್ಬೇಕು ನೀವು ಅವಾಗ.
ಇದನ್ನೇ ಮಾತಾಡಪ್ಪ ನೀನು ಅಂತ ಹೇಳ್ತಿರೋದು.
ನೀವು.
ಸರ್, ಒಳ್ಳೆ ಅಧಿಕಾರಿಗಳು ಬರ್ಬೇಕಷ್ಟೇ ಸರ್. ಏನು ಹೇಳಿ, ಜೈಲರ್ಗಳಾದವ್ರು ಒಳ್ಳೆ ಅಧಿಕಾರಿಗಳಿದ್ದಾಗ ಇವೆಲ್ಲ ನಡೆಯೋದಿಲ್ಲ.
Okay sir, thank you. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ರಘು ಅಂತ.
ಹಾಂ, ರಘು ಅವರೇ.
ರಘು. ಹಾಂ,
ರಘು ಅವರೇ, ಇವಾಗ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ.
ಹೌದು.
ನಿಮ್ಮ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್?
ಜೈಲು ಅಂದರೆ ಶಿಕ್ಷೆ ಅಪರಾಧಿ ಮಾಡಿದರೆ ಅವನಿಗೆ ಪರಿವರ್ತನೆ ಆಗೋ ಥರ ಇರಬೇಕು.
ಪರಿವರ್ತನೆ ಆಗೋ ಥರ ಇರಬೇಕು. ಬಟ್ ಆಗಿದ್ದೇನು ಸರ್?
ಅನಾಹುತ ಆಗಿದೆ.
ಅನಾಹುತ ಆಗಿದೆ. ಸೊ ಯಾರು ಹೊಣೆ ಸರ್? ಸರ್ಕಾರ ಹೊಣೆನಾ? ಯಾರು ಹೊಣೆ ಇದಕ್ಕೆ? ಇದ್ರಲ್ಲಿ darshan ತಪ್ಪು ಅಂತ ಹೇಳಕ್ ಬರಲ್ಲ.
ಅಲ್ಲ, ಯಾರ್ದು ತಪ್ಪು ಅಂದರೆ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆ ಎಲ್ಲ ಕರಪ್ಷನ್ ಆಗಿದೆ.
ವ್ಯವಸ್ಥೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ವ್ಯವಸ್ಥೆ ಎಲ್ಲ ಸರಿ ಹೋಗಬೇಕು. ವ್ಯವಸ್ಥೆ ಏನಿದೆ, ಕಾನೂನು ಏನಿದೆ, ಸಂವಿಧಾನದಲ್ಲಿ ಕಾನೂನು ಏನಿದೆ, ವ್ಯಕ್ತಿ ಒಬ್ಬ ಅಪರಾಧಿ ಮಾಡಿದ ಮೇಲೆ ಒಳಗಡೆ ಹೋದ್ಮೇಲೆ ಅವನು ಪರಿವರ್ತನೆ ಆಗಿ ಆಚೆ ಬರಬೇಕು ಅಂತ ಇದೆ. ಅದು ಪರಿವರ್ತನೆ ಆಚೆ ಬಂದರೆ ಸರಿ ಹೋಗುತ್ತೆ, ಅದು ಆಗ್ತಾ ಇಲ್ಲ. ಹಾಂ.
ಏನಜ್ಜಿ ನಿಮ್ಮ ಹೆಸರು?
ಅನ್ಮೇಲಮ್ಮ, ಅನ್ಮೇಲಮ್ಮ.
ಅಲ್ಮೇಲಮ್ಮ, ಎರಡ್ ಸಾವಿರ ರೂಪಾಯಿ ಕಾಸು ಬಂತ?
ಹ್ಞೂ
ನಿಜವಲ್ವೇ?
ಬಂತು.
ಅಯ್ಯೋ ಖುಷಿ ನೋಡ್ರಪ್ಪ.
ಓ ಬಂತು.
ಓ ಬಂತು ಖುಷಿನಾ?
ನಮ್ಮ ಯಡಿಯೂರಪ್ಪ ಹಾಕಿರು ಅಲ್ಲ
ಯಡಿಯೂರಪ್ಪ ಅವ್ರು, ಯಡಿಯೂರಪ್ಪ ಎರಡ್ ಸಾವಿರ ರೂಪಾಯಿ ಹಾಕಿ
ಅಲ್ಲ
ಅವ್ ಒಡಲ ಯಡಿಯೂರಪ್ಪ ಅವ್ರ ಕಡೆ ಇರೋದು ಗೊತ್ತಾಯ್ತು.
ಸಿದ್ದರಾಮಯ್ಯ ಬಾಯಿ ತಪ್ಪ ಹೇಳ್ಬಿಟ್ರು.
ಬಾಯಿ ತಪ್ಪು ಹೇಳ್ಬಿಟ್ರು. ಸರಿ, ಯಾ ಇವು ಈಗ ಟಿವಿ ದಿವ್ಸ ಎಲ್ಲ ನೋಡ್ತೀರಾ?
ಹಾಕಿರು ನಮ್ಗೆ
ಹಾ, ನೋಡ್ತೀವಿ.
ಈಗ darshan ಮಾಡಿ ಸರಿಯಾ?
ತಿಂಗ್ ತಿಂಗಳಿಗೆ ತುಂಬ ಹಾಕ್ತಾರೆ.
ತಪ್ಪು ತಪ್ಪು ತಪ್ಪು.
darshan ಮಾಡಿ ಸರಿಯಾ ನಿಮ್ ಪ್ರಕಾರ?
ಏನ್ ಮಾಡಕ್ಕಲ್ಲ, ತಪ್ಪು ಅಪ್ಪಿ ತಪ್ಪಿ ಆಗೋಯ್ತು ಕೆಲ್ಸ.
ಒಪ್ಪಿ ತಪ್ಪಿ
ಹ್ಞೂ, ಏನ್ ಮಾಡಕ್ಕಾಗಲ್ಲ, ನಮ್ಮ ಅಭಿಮಾನಿ ನಮ್ಮ ಅಭಿಮಾನಿ ಏನ್ ಮಾಡಕ್ಕಾಗಲ್ಲ.
ಒಪ್ಪಿ ತಪ್ಪಿ ಆಗೋಯ್ತಂತ. ಅವರೇ ನಿಮ್ಮ ಅಭಿಮಾನಿ.
ಹ್ಞೂ ಹ್ಞೂ ಹ್ಞೂ, ಅನ್ಸಿಯಮ್ಮ ಅನ್ಸಿಯಮ್ಮ.
ನೀವು ಅವ್ರ ಅಭಿಮಾನಿನ? ಏನ್ ನಿಮ್ಮ ಹೆಸರು? ಅಂಚಿಯಮ್ಮ darshan ಅವ್ರ ಅಭಿಮಾನಿ ಅಂತ. ಅದಕ್ಕೆ ಏನು ಮಾಡಕ್ ಹೆಂಗಮ್ಮ ಒಬ್ಬನ ಜೀವ ತೆಗೆ ತಪ್ಪಲ್ವಾ?
ತಪ್ಪು ಅದು ತಪ್ಪು ಅಲ್ಲ ಅಂತ ಹೇಳಕ್ಕಾಗಲ್ಲ, ತಪ್ಪೇನೆ ಮಾಡಿ ತಪ್ಪೇನೆ. ಏನು ಮಾಡ್ತೀವಿ ಇವಾಗ?
ಅದು ಮಾಡಿ ತಪ್ಪಾಗೋಯ್ತು, ಸರಿಪಡಿಸ್ಕೊಳ್ಳೋದು ಬಿಟ್ಬಿಟ್ಟು ಜೈಲಲ್ಲಿ ಅಷ್ಟು ಚೆನ್ನಾಗಿದ್ದು ಅದು ಹಿಂಗ್ ಮತ್ ಸಿಗಾಕೊಂಡು ಸರಿಯಾ?
ಸಿಕ್ಕಾಕೊಂಬಿಟ್ಟವನೇ ಇವಾಗ ಅನ್ಭವಿಸ್ಲೇಬೇಕು, ಮಾಡಿದ್ದು ಅನ್ಭವಿಸ್ಲೇಬೇಕು. ಇವಾಗ ತಪ್ಪು ಮಾಡಿದ್ಮೇಲೆ ಅನ್ಭವಿಸ್ಲೇಬೇಕು.
ನಿಮ್ಮ ಹೆಸರೇನು?
ಅಹಲ್ಯ.
ಅಹಲ್ಯ ಅವ್ರೆ, ನೀವೇನಂತೀರಾ? ನೀವು darshan ಫ್ಯಾನಾ?
ಏನಿಲ್ಲ ಸರ್, ನಾನು ರವಿಚಂದ್ರನ್ ಫ್ಯಾನ್.
ಬಾಬಾ ಅಯ್ಯಯ್ಯೋ, ಕ್ರೇಜಿ ಕ್ರೇಜಿ ಫ್ಯಾನು. ಏನಂತೀರಾ ಇವತ್ತು ಜೈಲು, ಒಬ್ಬ ದೊಡ್ಡ ನಟ, ನಿಮ್ಮ ಅಭಿಪ್ರಾಯ ಏನು?
ಅವ್ರ ನಟನಾಗ ಆ ಥರ ಮಾಡಬಾರ್ದಾಗಿತ್ತು, ಆದರೂ ಅಭಿಪ್ರಾಯ ಏನು ಆಗಲ್ಲ, ಗೊತ್ತಾಗಲ್ಲ ಅನ್ನೋ ಥರನೇನೋ ಮಾಡ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ,
ಗೊತ್ತಾಗಲ್ಲ ಅನ್ನೋ ಥರ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಗೊತ್ತಾಗ್ಬಿಟ್ಟೈತೆ.
ಗೊತ್ತಾಗ್ಬಿಟ್ಟೈತೆ.
ಮತ್ತೆ ಜೈಲು ಅಂದ್ರೆ ಹೆಂಗಿರ್ಬೇಕಮ್ಮ
ಏನಾದ್ರೂ ಅಭಿಪ್ರಾಯ ನಮಗೆ ಗೊತ್ತಿಲ್ಲ ಸರ್.
ನಿಮ್ ಪ್ರಕಾರ? ಜೈಲು ಅಂದ್ರೆ ಕೇಳಿದಿರಲ್ವಾ, ನಾವು ಹೋಗಿಲ್ಲ ನೋಡಿಲ್ಲ ಅಂತ ಭಾಗ್ಯ ಬರೋದ್ ಬೇಡ.
ಬೇಡ ಬೇಡ.
ಆದ್ರೂ ಜೈಲು ಅಂತಂದಾಗ ನಿಮ್ ತಲೆಯಲ್ಲಿ ಬರೋ ಅಂಥದ್ದು ಫಸ್ಟ್ ಏನು?
ಬುದ್ಧಿ ಬರಲೇಬೇಕು, ಬುದ್ಧಿ ಬರಲೇಬೇಕು, ಬುದ್ಧಿ ಬರಲೇಬೇಕು
ಅಂದರೆ ಹೆಂಗೆ ಹೇಳೋದು?
ಬುದ್ಧಿ ಬರೋದಕ್ಕಿಂತ ಹೆಚ್ಚಾಗಿ ಬುದ್ಧಿ ಕೆಡ್ತಾ ಇದ್ದಾರೆ ಇನ್ನುವೇ.
ಯಾರಾದ್ರೆ. ಹ್ಞೂ, ಅದನ್ನ ನಾವು ಅವ್ರ ಬುದ್ಧಿಲಿ ಬರೋ ನಾವೇನು ಮಾಡೋಕ್ಕಾಗ್ತದೆ?
ನೀವು darshan ಫ್ಯಾನಾ?
ಅಲ್ಲ, ಅಂಬರೀಷ್ ಫ್ಯಾನು.
ಓಹೋ, ಅಂಬರೀಷ್ ಫ್ಯಾನು. ಹ್ಮ್ ಸರಿ, ಏನಂತೀರಾ? ಅಂಬರೀಷ್ನ ಫಾಲೋ ಮಾಡ್ತಾರೆ darshan, ಬಟ್ ಇವತ್ತು ಆಗಿರುವಂತ ಕಥೆ ಏನ್ ಹೇಳ್ತೀರಾ?
ಏನು ಮಾಡೋದಕ್ಕಾಗಲ್ಲ ಸರ್, ಅದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ. ಅದು ಅವರು ಅರ್ಥ ಮಾಡ್ಕೋಬೇಕಾಯ್ತು, ನಾನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಜೈಲಲ್ಲಿ ನಾನು ಹೋಗ್ಬಿಟ್ಟಿದ್ದೀನಲ್ಲ ಅಂತ ಅವರು ಅರ್ಥ ಮಾಡ್ಕೋಬೇಕಾಯ್ತು. ಆದರೂ ಅವ್ರು ಅರ್ಥ ಮಾಡ್ಕೊಂಡಲೇ
ಜೈಲೊಳಗೆ ಆಲ್ರೆಡಿ ತಪ್ಪಾಗ್ಬಿಟ್ಟಿದೆ, ಆಲ್ರೆಡಿ ತಲೆ ಮೇಲೆ ಬಂಡೆಕಲ್ ಬಿದ್ದ್ಬಿಟ್ಟೈತೆ, ತಿರ್ಗಾ ಹೋಗಿ ಬಂಡೆಕಲ್ ಪಕ್ಕದಲ್ಲೇ ಕೂರೋದಂದ್ರೆ.
ತಪ್ಪು, ಅದು ತಪ್ಪು ಅದು.
ಎಸ್, ಇವಿಷ್ಟು ನೆಲಮಂಗಲಕ್ಕೆ ಬಂದ್ವಿ, ಜನರ ಅಭಿಪ್ರಾಯವನ್ನ ತೆಗೆದುಕೊಂಡ್ವಿ. ಜನರು ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಹೇಳಿಕೆಗಳನ್ನ, ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಇಷ್ಟಗಳನ್ನ, ತಮ್ಮ ಕಷ್ಟಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತೊಂದು ಸಮಸ್ಯೆಯನ್ನ ಹಿಡ್ಕೊಂಡು ಮತ್ತೊಂದು ಏರಿಯಾದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada. ಇದು ನಿಮ್ಮ
ತಪ್ಪು ಸರಿ ಎಲ್ಲರದು ಒಂದೇನೆ, ಸರಿನಾ? ನ್ಯಾಯ ಎಲ್ಲರಿಗೂ ಒಂದೇನೆ. ಶಿಕ್ಷೆ ಆಗುತ್ತೆ, ಅದೇನಿದೆಯೋ ಪರಿಗಣಿಸಿ ಇದು ಮಾಡ್ತಾರೆ, ಸರಿನಾ? ತಪ್ಪು ಯಾವ್ದಿದೆ ಸರಿ ಯಾವ್ದಿದೆ ನೋಡಿ ಮಾತಾಡಿ
ಬಟ್ ನಿಮ್ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್? ನಿಮ್ಮ ಅಭಿಪ್ರಾಯ ಕೇಳ್ತಾ ಇದ್ದೀನಿ ನಾನು.
ಸರ್. ಅಲ್ಲಿ ಅನುಭವಿಸ್ದಿರೋರು ಗೊತ್ತಿರುತ್ತೆ ಸರ್, ನಮಗೆ ಗೊತ್ತಿಲ್ಲ ಅದ್ರ
ಮೇಯ್ನು
ಅಲ್ಲ, ನಿಮ್ ಪ್ರಕಾರ ನಾನೇನ್ ಜೈಲಿಗೆ ಹೋಗಿಲ್ಲ,
ಬಗ್ಗೆ
ಜೈಲೇ ಶಿಸ್ತಾಗಿಲ್ಲ,
ನಾನೇನ್ ಜೈಲಿಗೆ ಹೋಗಿಲ್ಲ ಅಣ್ಣ.
ಸರ್. ಸರ್ ನಾವು ಹೋಗಿಲ್ಲ
ಜೈಲೇ ಶಿಸ್ತಾಗಿಲ್ಲ. ಅಲ್ಲಿ ಫೋನ್ ಕೊಡ್ತಾ ಇದ್ದಾರೆ, ಇದ್ ಮಾಡ್ತಾ ಇದ್ದಾರೆ ಅಂತ ಜೈಲೇ ಸರಿ ಇಲ್ಲ.
ಅದೇ ನಿಮ್ಮ ಅದೇ ಹೇಳಿ,
ಸರ್ಕಾರನೇ ಸರಿ ಇಲ್ಲ. ಸರ್ಕಾರದ ಬಗ್ಗೆ ಸರ್ಕಾರ ಕೇಳ್ಬೇಕು ನೀವು ಅವಾಗ.
ಇದನ್ನೇ ಮಾತಾಡಪ್ಪ ನೀನು ಅಂತ ಹೇಳ್ತಿರೋದು.
ಸರ್, ಒಳ್ಳೆ ಅಧಿಕಾರಿಗಳು ಬರ್ಬೇಕಷ್ಟೇ ಸರ್. ಏನು ಹೇಳಿ, ಜೈಲರ್ಗಳಾದವ್ರು ಒಳ್ಳೆ ಅಧಿಕಾರಿಗಳಿದ್ದಾಗ ಇವೆಲ್ಲ ನಡೆಯೋದಿಲ್ಲ.
Okay sir, thank you. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ರಘು ಅಂತ.
ಹಾಂ, ರಘುವ್ರೆ.
ರಘು. ಹಾಂ,
ರಘುವ್ರೆ, ಇವಾಗ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀರಾ.
ಹೌದು.
ನಿಮ್ಮ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು ಸರ್?
ಜೈಲು ಅಂದರೆ ಶಿಕ್ಷೆ ಅಪರಾಧಿ ಮಾಡಿದರೆ ಅವನಿಗೆ ಪರಿವರ್ತನೆ ಆಗೋ ಥರ ಇರಬೇಕು.
ಪರಿವರ್ತನೆ ಆಗೋ ಥರ ಇರಬೇಕು. ಬಟ್ ಆಗಿದ್ದೇನು ಸರ್?
ಅನಾಹುತ ಆಗಿದೆ.
ಅನಾಹುತ ಆಗಿದೆ. ಸೊ ಯಾರು ಹೊಣೆ ಸರ್? ಸರ್ಕಾರ ಹೊಣೆನಾ? ಯಾರು ಹೊಣೆ ಇದಕ್ಕೆ? ಇದ್ರಲ್ಲಿ darshan ತಪ್ಪು ಅಂತ ಹೇಳಕ್ ಬರಲ್ಲ.
ಅಲ್ಲ, ಯಾರ್ದು ತಪ್ಪು ಅಂದರೆ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆ ಎಲ್ಲ ಕರಪ್ಷನ್ ಆಗಿದೆ.
ವ್ಯವಸ್ಥೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ವ್ಯವಸ್ಥೆ ಎಲ್ಲ ಸರಿ ಹೋಗಬೇಕು. ವ್ಯವಸ್ಥೆ ಏನಿದೆ, ಕಾನೂನು ಏನಿದೆ, ಸಂವಿಧಾನದಲ್ಲಿ ಕಾನೂನು ಏನಿದೆ, ವ್ಯಕ್ತಿ ಒಬ್ಬ ಅಪರಾಧಿ ಮಾಡಿದ ಮೇಲೆ ಒಳಗಡೆ ಹೋದ್ಮೇಲೆ ಅವನು ಪರಿವರ್ತನೆ ಆಗಿ ಆಚೆ ಬರಬೇಕು ಅಂತ ಇದೆ. ಅದು ಪರಿವರ್ತನೆ ಆಚೆ ಬಂದರೆ ಸರಿ ಹೋಗುತ್ತೆ, ಅದು ಆಗ್ತಾ ಇಲ್ಲ. ಹಾಂ.
ಏನಜ್ಜಿ ನಿಮ್ಮ ಹೆಸರು?
ಅನ್ಮೇಲಮ್ಮ ಅನ್ಮೇಲಮ್ಮ.
ಅಲ್ಮೇಲಮ್ಮ, ಎರಡ್ ಸಾವಿರ ರೂಪಾಯಿ ಕಾಸು ಬಂತ?
ಹ್ಞೂ
ನಿಜವಲ್ವೇ?
ಬಂತು.
ಅಯ್ಯೋ ಖುಷಿ ನೋಡ್ರಪ್ಪ.
ಹ್ಞೂ ಬಂತು.
ಓ ಬಂತು ಖುಷಿನಾ?
ನಮ್ಮ ಯಡಿಯೂರಪ್ಪ ಹಾಕಿರು ಅಲ್ಲ
ಯಡಿಯೂರಪ್ಪ ಅವ್ರು, ಯಡಿಯೂರಪ್ಪ ಎರಡ್ ಸಾವಿರ ರೂಪಾಯಿ ಹಾಕಿ
ಅಲ್ಲ
ಅವ್ ಒಡಲ ಯಡಿಯೂರಪ್ಪ ಅವ್ರ ಕಡೆ ಇರೋದು ಗೊತ್ತಾಯ್ತು.
ಸಿದ್ದರಾಮಯ್ಯ ಬಾಯಿ ತಪ್ಪು ಹೇಳ್ಬಿಟ್ರು.
ಬಾಯಿ ತಪ್ಪು ಹೇಳ್ಬಿಟ್ರು. ಸರಿ, ಯಾ ಇವು ಈಗ ಟಿವಿ ದಿವ್ಸ ಎಲ್ಲ ನೋಡ್ತೀರಾ?
ಹಾಕಿರು ನಮಗೆ ತಿಂಗ್
ಹಾ ನೋಡ್ತೀವಿ.
ಈಗ darshan ಮಾಡಿ ಸರಿಯಾ?
ತಿಂಗಳಿಗೆ ತುಂಬ ಹಾಕ್ತಾರೆ.
ತಪ್ಪು ತಪ್ಪು ತಪ್ಪು.
darshan ಮಾಡಿ ಸರಿಯಾ ನಿಮ್ ಪ್ರಕಾರ?
ಏನ್ ಮಾಡಕ್ಕಲ್ಲ, ತಪ್ಪು ಅಪ್ಪಿ ತಪ್ಪಿ ಆಗೋಯ್ತು ಕೆಲ್ಸ.
ಒಪ್ಪಿ ತಪ್ಪಿ
ಹ್ಞೂ ಏನ್ ಮಾಡಕ್ಕಾಗಲ್ಲ, ನಮ್ಮ ಅಭಿಮಾನಿ ನಮ್ಮ ಅಭಿಮಾನಿ ಏನ್ ಮಾಡಕ್ಕಾಗಲ್ಲ.
ಒಪ್ಪಿ ತಪ್ಪಿ ಆಗೋಯ್ತಂತ. ಅವರೇ ನಿಮ್ಮ ಅಭಿಮಾನಿನ?
ಹ್ಞೂ ಹ್ಞೂ ಯಾವ ಹ್ಞೂ ಅನ್ಸಿಯಮ್ಮ ಅನ್ಸಿಯಮ್ಮ.
ನೀವು ಅವ್ರ ಅಭಿಮಾನಿನ? ಏನ್ ನಿಮ್ಮ ಹೆಸರು? ಅಂಚಿಯಮ್ಮ darshan ಅವ್ರ ಅಭಿಮಾನಿ ಅಂತ. ಅದಕ್ಕೆ ಏನು ಮಾಡಕ್ ಹೆಂಗಮ್ಮ ಒಬ್ಬನ ಜೀವ ತೆಗೆ ತಪ್ಪಲ್ವಾ?
ತಪ್ಪು ಅದು ತಪ್ಪು ಅಲ್ಲ ಅಂತ ಹೇಳಕ್ಕಾಗಲ್ಲ, ತಪ್ಪೇನೆ ಮಾಡಿ ತಪ್ಪೇನೆ. ಏನ್
ಅದು ಮಾಡಿ ತಪ್ಪಾಗೋಯ್ತು, ಸರಿಪಡಿಸ್ಕೊಳ್ಳೋದು ಬಿಟ್ಬಿಟ್ಟು ಜೈಲಲ್ಲಿ ಅಷ್ಟು ಚೆನ್ನಾಗಿದ್ದು ಅದು ಹಿಂಗ್ ಮತ್ ಸಿಗಾಕೊಂಡು ಸರಿಯಾ?
ಇವಾಗ ಸಿಕ್ಕಾಕೊಂಬಿಟ್ಟವನೇ ಇವಾಗ ಅನ್ಭವಿಸ್ಲೇಬೇಕು, ಮಾಡಿದ್ದು ಅನ್ಭವಿಸ್ಲೇಬೇಕು. ಇವಾಗ ತಪ್ಪು ಮಾಡಿದ್ಮೇಲೆ ಅನ್ಭವಿಸ್ಲೇಬೇಕು.
ನಿಮ್ಮ ಹೆಸರೇನು?
ಅಹಲ್ಯ.
ಅಹಲ್ಯ ಅವ್ರೆ, ನೀವೇನಂತೀರಾ? ನೀವು darshan ಫ್ಯಾನಾ?
ಏನಿಲ್ಲ ಸರ್, ನಾನು ರವಿಚಂದ್ರನ್ ಫ್ಯಾನ್.
ಬಾಬಾ ಅಯ್ಯಯ್ಯೋ, ಕ್ರೇಜಿ ಕ್ರೇಜಿ ಫ್ಯಾನು. ಏನಂತೀರಾ ಇವತ್ತು ಜೈಲು ಒಬ್ಬ ದೊಡ್ಡ ನಟ, ನಿಮ್ಮ ಅಭಿಪ್ರಾಯ ಏನು?
ಅವ್ರ ನಟನಾಗ ಆ ಥರ ಮಾಡಬಾರ್ದಾಗಿತ್ತು, ಆದರೂ ಅಭಿಪ್ರಾಯ ಏನು ಆಗಲ್ಲ, ಗೊತ್ತಾಗಲ್ಲ ಅನ್ನೋ ಥರನೇನೋ ಮಾಡ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ,
ಗೊತ್ತಾಗಲ್ಲ ಅನ್ನೋ ಥರ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಗೊತ್ತಾಗ್ಬಿಟ್ಟೈತೆ.
ಗೊತ್ತಾಗ್ಬಿಟ್ಟೈತೆ.
ಮತ್ತೆ ಜೈಲು ಅಂದ್ರೆ ಹೆಂಗಿರ್ಬೇಕಮ್ಮ
ಏನಾದ್ರೂ ಅಭಿಪ್ರಾಯ ನಮಗೆ ಗೊತ್ತಿಲ್ಲ ಸರ್.
ನಿಮ್ ಪ್ರಕಾರ? ಜೈಲು ಅಂದ್ರೆ ಕೇಳಿದಿರಲ್ವಾ, ನಾವು ಹೋಗಿಲ್ಲ ನೋಡಿಲ್ಲ ಅಂತ ಭಾಗ್ಯ ಬರೋದ್ ಬೇಡ.
ಬೇಡ ಬೇಡ.
ಆದ್ರೂ ಜೈಲು ಅಂತಂದಾಗ ನಿಮ್ ತಲೆಯಲ್ಲಿ ಬರೋ ಅಂಥದ್ದು ಫಸ್ಟ್ ಏನು?
ಬುದ್ಧಿ ಬರಲೇಬೇಕು, ಬುದ್ಧಿ ಬರಲೇಬೇಕು, ಬುದ್ಧಿ ಬರಲೇಬೇಕು
ಅಂದರೆ ಹೆಂಗೆ ಹೇಳೋದು?
ಬುದ್ಧಿ ಬರೋದಕ್ಕಿಂತ ಹೆಚ್ಚಾಗಿ ಬುದ್ಧಿ ಕೆಡ್ತಾ ಇದ್ದಾರೆ ಇನ್ನುವೇ.
ಯಾರಾದ್ರೆ. ಹ್ಞೂ ಅದನ್ನ ನಾವು ಅವ್ರ ಬುದ್ಧಿಲಿ ಬರೋ ನಾವೇನು ಮಾಡೋಕ್ಕಾಗ್ತದೆ.
ನೀವು darshan ಫ್ಯಾನಾ?
ಅಲ್ಲ, ಅಂಬರೀಷ್ ಫ್ಯಾನು.
ಓಹೋ, ಅಂಬರೀಷ್ ಫ್ಯಾನು. ಹ್ಮ್ ಸರಿ, ಏನಂತೀರಾ? ಅಂಬರೀಷ್ನ ಫಾಲೋ ಮಾಡ್ತಾರೆ darshan, ಬಟ್ ಇವತ್ತು ಆಗಿರುವಂತ ಕಥೆ ಏನ್ ಹೇಳ್ತೀರಾ?
ಏನು ಮಾಡೋದಕ್ಕಾಗಲ್ಲ ಸರ್, ಅದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ. ಅದು ಅವರು ಅರ್ಥ ಮಾಡ್ಕೋಬೇಕಾಯ್ತು, ನಾನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಜೈಲಲ್ಲಿ ನಾನು ಹೋಗ್ಬಿಟ್ಟಿದ್ದೀನಲ್ಲ ಅಂತ ಅವರು ಅರ್ಥ ಮಾಡ್ಕೋಬೇಕಾಯ್ತು. ಆದರೂ ಅವ್ರು ಅರ್ಥ ಮಾಡ್ಕೊಂಡಲೇ
ಜೈಲೊಳಗೆ ಆಲ್ರೆಡಿ ತಪ್ಪಾಗ್ಬಿಟ್ಟಿದೆ, ಆಲ್ರೆಡಿ ತಲೆ ಮೇಲೆ ಬಂಡೆಕಲ್ ಬಿದ್ದ್ಬಿಟ್ಟೈತೆ, ತಿರ್ಗಾ ಹೋಗಿ ಬಂಡೆಕಲ್ ಪಕ್ಕದಲ್ಲೇ ಕೂರೋದಂದ್ರೆ.
ತಪ್ಪು ಅದು, ತಪ್ಪು ಅದು.
ಎಸ್, ಇವಿಷ್ಟು ನೆಲಮಂಗಲಕ್ಕೆ ಬಂದ್ವಿ, ಜನರ ಅಭಿಪ್ರಾಯವನ್ನ ತೆಗೆದುಕೊಂಡ್ವಿ. ಜನರು ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಹೇಳಿಕೆಗಳನ್ನ, ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಇಷ್ಟಗಳನ್ನ, ತಮ್ಮ ಕಷ್ಟಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತೊಂದು ಸಮಸ್ಯೆಯನ್ನ ಹಿಡ್ಕೊಂಡು ಮತ್ತೊಂದು ಏರಿಯಾದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada. ಇದು ನಿಮ್ಮ.